ಎಸ್, ಇನ್ನು ಸಿಲಿಕಾನ್ ಸಿಟಿಯಲ್ಲಿ ರಸ್ತೆ ಗುಂಡಿಗಳ ಸಮಸ್ಯೆ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಗುಂಡಿ ಗಂಡಾಂತರಕ್ಕೆ ರೋಸಿ ಹೋಗಿದ್ದಾರೆ ರಾಜಧಾನಿಯ ಮಂದಿ. ರಸ್ತೆ ಗುಂಡಿಯಲ್ಲಿ ಹೋಮ ಮಾಡಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ್ದಾರೆ. ಸಂಚಾರಕ್ಕೆ ಸಚಕಾರ ತಂದ ಗುಂಡಿಗೆ ಹೂವಿನ ಅಲಂಕಾರ ಮಾಡಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ರಸ್ತೆ ಗುಂಡಿಗಳ ಸಮಸ್ಯೆಯಿಂದ ರೋಸಿ ಹೋಗಿರುವಂತಹ ಜನ ರಸ್ತೆ ಗುಂಡಿಯಲ್ಲಿ ಹೋಮ ಮಾಡಿ ವಿಭಿನ್ನವಾಗಿ ಇಲ್ಲಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಇವತ್ತು ಗುಂಡಿಗೆ ಹೂವಿನ ಅಲಂಕಾರವೂ ಮಾಡಿದ್ದಾರೆ. ಕಾಕ್ಸ್ಟೌನ್ನ ತಂಬು ಚೆಡ್ಡಿ ಜಂಕ್ಷನ್ ಬಳಿ ಈ ಘಟನೆ ನಡೆದಿರುವಂತದ್ದು. ಈ ವಿಭಿನ್ನವಾಗಿ ಒಂದು ಪ್ರತಿಭಟನೆಯನ್ನ ಮಾಡಿರುವಂತದ್ದು. ಗುಂಡಿ ಪೂಜೆ ಮಾಡುವ ಮೂಲಕ ವಿಭಿನ್ನ ಪ್ರೊಟೆಸ್ಟ್ ಮೂಲಕ ಇಲ್ಲಿ ಜಿಬಿಎ ಗಮನ ಸೆಳೆಯುವಂತಹ ಪ್ರಯತ್ನ ಮಾಡ್ತಿದ್ದಾರೆ. ಈಗಾಗಲೇ ಗುಂಡಿ ಸಮಸ್ಯೆ ಅನ್ನುವಂಥದ್ದು ಯಾವ ಪರಿಸ್ಥಿತಿಗೆ ಬೆಂಗಳೂರು ಬಂದಿಳಿದಿದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಒಂದು ಕಡೆ ಡಿಸಿಎಂ ಅವರು ಹೇಳ್ತಾರೆ, ಕೇವಲ ನವೆಂಬರ್ ಈ ಒಂದು ತಿಂಗಳಷ್ಟರಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಗುಂಡಿಗಳಿದೆ ಬೆಂಗಳೂರಿನಲ್ಲಿ, ಎಲ್ಲವೂ ಕೂಡ ರಿಪೇರಿ ಮಾಡ್ತೀನಿ, ಎಲ್ಲವೂ ಕೂಡ ಮುಚ್ಚಾಕ್ತೀನಿ ಅಂತೇಳಿ ಒಂದು ಡೆಡ್ಲೈನ್ ಅನ್ನ ಇಟ್ಟುಕೊಂಡಿದೀವಿ, ಅಷ್ಟರಲ್ಲಿ ಎಲ್ಲವೂ ಕೂಡ ರಿಪೇರಿ ಮಾಡ್ತೀವಿ ಅಂತೇಳಿ ಒಂದು ಕಡೆ ಡಿಸಿಎಂ ಅವರು ಮುಂದಾಗಿದ್ದಾರೆ. ಅದರ ಜೊತೆಗೆ ಬೆಂಗಳೂರಿನಲ್ಲಿರುವಂತಹ ITBTs ಕಂಪನಿಗಳು ಇರಬಹುದು ಅಥವಾ ಸಂಘ ಸಂಸ್ಥೆಗಳು ಇರಬಹುದು, ಎಲ್ಲರೂ ಕೂಡ ಈ ಸಮಸ್ಯೆ ಯಾಕೋ ಸರಿ ಹೋಗೋಂಗ್ ಕಾಣ್ತಾ ಇಲ್ಲ, ಸುಮ್ಮನೆ ನಾವೇ ಬೆಂಗಳೂರು ಬಿಟ್ಟು ಹೋಗ್ಬಿಡ್ತೀವಿ ಅಂತೇಳಿ ನಿರ್ಧಾರ ಮಾಡ್ಕೊಂಡಿದ್ರು. ಈ ಒಂದು ವಿಚಾರ ಏನಿದೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಇದೀಗ ಸಿಲಿಕಾನ್ ಸಿಟಿಯಲ್ಲಿ ಕೊನೆಗೂ ಬೇಸತ್ತು ಹೋಗಿರುವಂತಹ ಜನ ಇಲ್ಲಿ ಗುಂಡಿ ಹಾಗೂ ಈ ಒಂದು ಗುಂಡಿಗೆ ಪೂಜೆ ಮಾಡುವ ಮೂಲಕ ಪ್ರೊಟೆಸ್ಟ್ ಮಾಡಿದ್ದಾರೆ. ಇನ್ನು ಪುರೋಹಿತರನ್ನ ಕರೆಸಿ ಗುಂಡಿ ಮುಂದೆ ಹೋಮ ಮಾಡಿದ್ದಾರೆ. ಗುಂಡಿಗೆ ಹೋಮ ಮಾಡಿದ ಸಾರ್ವಜನಿಕರು ಭಾರತೀ ನಗರ ನಿವಾಸಿಗಳ ವೇದಿಕೆಯಿಂದ ಈ ಒಂದು ಪ್ರತಿಭಟನೆ ನಡೀತು. ಈ ಮೂಲಕ ಬಿಬಿಎಂಪಿ ಗಮನ ಸೆಳೆಯುವಂತಹ ಪ್ರಯತ್ನ ಮಾಡ್ತಿದ್ದಾರೆ. ರಸ್ತೆ ಗುಂಡಿಗೆ ಹೂವಿನ ಹಾರ ಹಾಕಿ ಅಲಂಕಾರ ಮಾಡಿ ಪೂಜೆ ಪುರಸ್ಕಾರ ಮಾಡಿ ಈ ಒಂದು ಪ್ರೊಟೆಸ್ಟ್ ಮಾಡಿರುವಂತದ್ದು. ಪುರೋಹಿತರನ್ನೇ ಕರೆಸಿ ಗುಂಡಿ ಮುಂದೆ ಹೋಮ ಹವನ ಎಲ್ಲವೂ ಮಾಡಿಸಿದ್ದಾರೆ. ಇವತ್ತು ಗುಂಡಿಗೆ ಹೋಮ ಮಾಡಿ ಸಾರ್ವಜನಿಕರು ವಿಭಿನ್ನವಾಗಿ ಪ್ರೊಟೆಸ್ಟ್ ಮಾಡಿರುವಂತದ್ದು. ಕನಿಷ್ಠ ಪಕ್ಷ ಇವಾಗಾದ್ರೂ ಜಿಬಿಎ ಅವರು ಏನಾದ್ರೂ ಸ್ವಲ್ಪ ಗಮನ ಕೊಟ್ಟು ಇವಾಗಾದ್ರೂ ಏನಾದ್ರೂ ಸರಿಪಡಿಸ್ತಾರಾ ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಪ್ರೊಟೆಸ್ಟ್ ಮಾಡಿರುವಂತದ್ದು. ಹಾಗಾಗಿ ರಸ್ತೆ ಗುಂಡಿಗೆ ಹೂವಿನ ಹಾರ ಹಾಕಿ ಅಲಂಕಾರ ಮಾಡಿ ಹೋಮ ಮಾಡಿಸಿ ಪುರೋಹಿತರನ್ನ ಕರೆಸಿ ವಿಭಿನ್ನವಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾರೆ. ಹಾಗಾಗಿ ಕನಿಷ್ಠ ಪಕ್ಷ ಇವಾಗಾದ್ರೂ ಮುಂದಿನ ದಿನಗಳಲ್ಲಿ.
ಇನ್ನು ಗಮನಿಸ್ತಾ ಇದ್ದೀವಿ, ಬೆಂಗಳೂರಿನ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಈ ಗುಂಡಿಗಳ ಸಮಸ್ಯೆಗಳಿಂದ ಸಾಕಷ್ಟು ಜನ ಬಳಲ್ತಾ ಇದ್ದಾರೆ. ರೋಡ್ನಲ್ಲಿ ಇಳಿಬೇಕಾ ಬೇಡವಾ ಅನ್ನುವಂಥ ಪರಿಸ್ಥಿತಿ. ದಿನ ಬೆಳಗಾದ್ರೆ ಸಾಕು ಸಾವಿರಾರು ವಾಹನಗಳು ಓಡಾಡುತ್ತೆ, ಲಕ್ಷಾಂತರ ವಾಹನಗಳು ಓಡಾಡುತ್ತೆ. ಆದರೆ ರಸ್ತೆ ಸುಧಾರಣೆ ಮಾಡಬೇಕು ಅಂತ ಈ ಸರ್ಕಾರಕ್ಕಾಗಿರ್ಬೋದು, ಈ ಸರ್ಕಾರದಲ್ಲಿರುವಂಥ ಜನಪ್ರತಿನಿಧಿಗಳಿಗೆ ಆಗಿರ್ಬೋದು, ಒಂದು ಕಡೆ ಗಮನಕ್ಕೆ ಬರ್ತಾನೆ ಇಲ್ಲ. ಡೆಡ್ಲೈನ್ ಕೊಡುವಂಥ ಕೆಲಸವನ್ನ ಮಾಡ್ತಾರೆ.
ಆದರೆ ಅರ್ಧಂಬರ್ಧ ಕೆಲಸ ಮಾಡ್ತಾರೆ, ಒಂದು ಕಡೆ ಟಾರ್ ಹಾಕ್ತಾರೆ, ಹೋಗ್ತಾರೆ. ಏನಾದರೂ ಒಂದು ಸಾರಿ ಜೋರಾಗಿ ಮಳೆ ಬಂತು ಅಂತಂದರೆ ಸಾಕು, ಆ ಟಾರು ಕೂಡ ಕಿತ್ಕೊಂಡು ಹೋಗ್ಬಿಡುತ್ತೆ. ಅಂಥ ಪರಿಸ್ಥಿತಿ ನೋಡಿ. ವಿಭಿನ್ನವಾಗಿ ವಿಶೇಷವಾಗಿ ಒಂದಿಷ್ಟು ಪೂಜೆ ಮಾಡುವ ಮೂಲಕ ಈ ಗುಂಡಿಗಳಿಗೆ ಇಷ್ಟು ದಿನಗಳ ಕಾಲ ನಾವು ನೋಡ್ತಾ ಇದ್ದೀವಿ, ದೇವರನ್ನ ಪೂಜೆ ಮಾಡೋದನ್ನ ನೋಡಿದ್ವಿ, ದೇವತಾ ಮನುಷ್ಯಗಳನ್ನ ಪೂಜೆಯನ್ನ ಮಾಡೋದನ್ನ ನೋಡಿದ್ವಿ. ಆದರೆ ಈಗ ಗುಂಡಿಗಳನ್ನ ಪೂಜೆ ಮಾಡುವ ಮೂಲಕ ಸರ್ಕಾರಕ್ಕೆ ಒಂದು ಕಡೆ ಛೀಮಾರಿ ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಸಾರ್ವಜನಿಕರು. ಈ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳೋದಕ್ಕೆ ಸಾರ್ವಜನಿಕರು ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಈ ಸರ್ಕಾರ ಏನಪ್ಪಾ 2.5 ವರ್ಷ 3 ವರ್ಷ ಆಗಕ್ಕೆ ಬಂತು, ಈಗಲಾದರೂ ಕೂಡ ರಸ್ತೆಗಳನ್ನು ರಿಪೇರಿ ಮಾಡಿದಾರಾ? ಇದು ಕೇವಲ ಬೆಂಗಳೂರಿನ ಪರಿಸ್ಥಿತಿ ಅಲ್ಲ, ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ, ಹೋಬಳಿ ಮಟ್ಟದಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ. ಒಂದು ಕಡೆ ಶಾಸಕರು ಇನ್ನೂ ಕೂಡ ಅನುದಾನ ಸಿಕ್ಕಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರು ಒಂದು ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಪ್ರತಿಭಟನೆ ಯಾವ ರೀತಿಯಾಗಿದೆ ಅಂತಂದ್ರೆ, ಗುಂಡಿ ಮುಚ್ಚಿ ಸ್ವಾಮಿ, ಆ ಗುಂಡಿಗಳಿಗೆ ಒಂದಿಷ್ಟು ಭಾಗ್ಯ ಕೊಟ್ಬಿಡಿ, ಒಂದಿಷ್ಟು ಆ ಟೈರ್ ಭಾಗ್ಯ ಕೊಟ್ಬಿಡಿ, ಒಂದಿಷ್ಟು ಎಂಥ ಪರಿಸ್ಥಿತಿ ರೀ. ದಿನ ಬೆಳಗಾದರೆ ಸಾಕು ಈ ರೀತಿಯಾದಂಥ ಘಟನೆಗಳು. ಗುಂಡಿಯಲ್ಲಿ ಬಿದ್ದು ಅದೆಷ್ಟೋ ಜನ ಕೈಕಾಲು ಮುರ್ಕೊಂಡ್ಬಿಟ್ಟಿದ್ದಾರೆ, ಅದೆಷ್ಟೋ ಜನ ಜೀವವನ್ನು ಕಳೆದುಕೊಳ್ಳುವಂಥ ಮುಂಚೆ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ ಅಥವಾ ಇಲ್ವಾ? ಯಾಕಂದರೆ GBA ಮೇಲೆ ಹೊಣೆ ಹಾಕ್ಬಿಡುತ್ತೆ. ಇಷ್ಟರ ಒಳಗಡೆ DCM DK Shivakumar tweet ಮಾಡಿಬಿಡ್ತಾರೆ, ಮುಗಿಸ್ಬಿಡ್ರಿ, ಇಷ್ಟರ ಒಳಗೆ ಕೆಲಸ ಆಗಿಬಿಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾತ್ರೋರಾತ್ರಿ ಕೆಲಸ ಮಾಡ್ತಾರೆ. ದಿನ ಬೆಳಗಾದರೆ ಏನಾದರೂ ಒಂದಿಷ್ಟು ಜೋರಾಗಿ ಮಳೆ ಬಂತು ಅಂತಂದರೆ ಸಾಕು, ಕೆರೆಗಳಾಗ್ಬಿಡುತ್ತೆ, ರಸ್ತೆಗಳೆಲ್ಲವೂ ಕೂಡ ಕೆರೆಗಳಾಗ್ಬಿಡುತ್ತೆ. ಸೊ ಹಾಗಾಗಿ ಸಾರ್ವಜನಿಕರು ಏನು ಮಾಡಿಬಿಡ್ತಾರೆ, ಎಲ್ಲೆಲ್ಲಿ ದೊಡ್ಡ ದೊಡ್ಡ ಗುಂಡಿಗಳಿದ್ದಾವಲ್ಲ ಅಲ್ಲಿ ಹೋಮ ಹವನ ಮಾಡುವಂಥದ್ದು. ಈಗ ವಿಶೇಷವಾಗಿ ನಾವು ದೇವಸ್ಥಾನಗಳಲ್ಲಿ ಮನೆಗಳಲ್ಲಿ ಹೋಮ ಹವನ ಮಾಡೋದನ್ನು ವಿಶೇಷವಾದಂಥ ಪೂಜೆಗಳನ್ನು ನೋಡಿದ್ದೀವಿ. ಆದರೆ ನಡು ರಸ್ತೆಯಲ್ಲೇ ಈ ರೀತಿಯಾದಂಥ ಒಂದು ವಿಶೇಷವಾದಂಥ ಪೂಜೆ ಪುನಸ್ಕಾರ, ಪುರೋಹಿತರನ್ನು ಕರೆಸಿ ಗುಂಡಿ ಮುಂದೆ ಹೋಮ ಮಾಡುವಂಥದ್ದು, ಇದು ಭಾರತೀ ನಗರ ನಿವಾಸಿಯ ವೇದಿಕೆಯಿಂದ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಈ ಮೂಲಕ ಒಂದು ಕಡೆ GBA ಅವರಿಗೆ ಗಮನ ಸೆಳೆಯುವಂಥ ಪ್ರಯತ್ನವೂ ಕೂಡ ಆಗ್ತಾ ಇರುವಂಥದ್ದು. ರಸ್ತೆ ಗುಂಡಿಗಳಿಗೆ ಹೂವಿನ ಹಾರ ಹಾಕಿ ಒಂದು ಕಡೆ ಅಲಂಕಾರ ಕೂಡ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ಎಂಥ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ಅಪ್ಪ. ಈಗಾದರೂ ಕೂಡ ಸರ್ಕಾರ ಬಿಡ್ರಿ ಎಚ್ಚೆತ್ಕೊಳ್ಳುತ್ತೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ನಾವೆಲ್ಲರೂ ಕೂಡ ಮಾತಾಡ್ತೀವಿ. ಆದರೆ ಎಚ್ಚೆತ್ಕೊಳ್ಳುತ್ತೋ ಅದೇ ಗುಂಡಿಗೆ ಮತ್ತೆ ಬಂದು ಬಿದ್ದು ಸಾವನಪ್ರಿಯ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಹೇಳ್ಬಿಡ್ತಾರೋ ಗೊತ್ತಿಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ.